Friends, welcome back to RG tailoring class. ಇವತ್ತು ನಾನು ಸಿಂಪಲ್ಲಾಗಿ ಈಸಿಯಾಗಿ ಯಾವ ರೀತಿ ಒಂದು ಬ್ಲೌಸನ್ನು ಕಟ್ ಮಾಡ್ಕೊಬೇಕು, ಅದರಲ್ಲೂ ಸಹಿತ ಮತ್ತೆ ಇಂಪಾರ್ಟೆಂಟಾಗಿ ನಾವು ಬ್ಲೌಸಲ್ಲಿ ಯಾವ ಅಳತೆನ ಇಂಪಾರ್ಟೆಂಟಾಗಿ ತಗೋಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ತುಂಬ ಜನಕ್ಕೆ ಬ್ಲೌಸಲ್ಲಿ ಯಾವ ಅಳತೆನ ಏನನ್ನು ಇಂಪಾರ್ಟೆಂಟಾಗಿ ತಗೋಬೇಕು ಅನ್ನೋದೇ ಗೊತ್ತಿರಲ್ಲ. ಹಾಗಾಗಿ ಬ್ಲೌಸನ್ನು ಹಾಳು ಮಾಡ್ಕೊಳ್ತಾರೆ. ನಾನಿವತ್ತು ನೀವು ಇಷ್ಟು ಅಳತೆನ ನೋಡ್ಕೊಂಡ್ರೆ ಸಾಕು, ತುಂಬ ಎಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆರಾಮಾಗಿ ಟೈಲರಿಂಗ್ ನೀವು ಕ್ಲಾಸಿಗೆ ಹೋಗಿ ಕಲಿದೇನೆ ಮನೆಯಲ್ಲಿ ಕಲಿಬೋದು. ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ನಿಮ್ಮ ಬಟ್ಟೆ ನೀವು ಹೊಲ್ಕೋಬೋದು. ನೆಕ್ಸ್ಟ್ ನಿಮಗೆಲ್ಲ ಕರೆಕ್ಟ್ ಆಯಿತು ಅಂದರೆ ಕಸ್ಟಮರ್ಗೂ ಸಹಿತ ಹೊಲ್ದು ಕೊಡ್ಬೋದು. ಒಂದ್ಸಲಿ ಈ ವಿಡಿಯೋ ನೋಡಿ ಪೂರ್ತಿಯಾಗಿ ನಿಮ್ಗೆ ಏನು ಅನ್ಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಲೈಕ್ ಮಾಡಿ, ಇಲ್ಲ ಅಂದರೆ ಕೊನೆಯಲ್ಲಿ ಲೈಕ್ ಮಾಡಿ. ಯಾಕಂದರೆ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಹೆಲ್ಪ್ ಆಗತ್ತೆ ಅಂದರೆ ಲೈಕ್. ನೋಡ್ತಾ ಇದ್ದೀರಲ್ವಾ, ಇದು ಅಳತೆ ಬ್ಲೌಸು. ಇದರಲ್ಲಿ ನಾವು ಫಸ್ಟಿಗೆ ಅಳತೆನ ಯಾವ ಅಳತೆನ ಫಸ್ಟಿಗೆ ನಾವು ಇಂಪಾರ್ಟೆಂಟ್ ತಗೊಬೇಕು ಅಂತಂದರೆ, ಅಳತೆ ಬ್ಲೌಸ್ ಕೊಟ್ಟಿದ್ರು ಅಂದರೆ ಈ ರೀತಿ ತಗೊಳ್ಳಿ. ಫಸ್ಟು ನೀವು ಮೈ ಉದ್ದನ ತಗೊಳ್ಳಿ. ಬ್ಯಾಕಲ್ಲಿ ಮೈ ಉದ್ದ ಬರುತ್ತಲ್ವಾ, ಮೈ ಉದ್ದನ ಈ ರೀತಿ ತಗೊಳ್ಳಿ. ಇಲ್ಲಿ ಶೋಲ್ಡರಿಂದ ಇಲ್ಲಿವರೆಗೂ ತಗೊಳ್ಳಿ. ಇದರ ಮೈ ಉದ್ದ ಬಂದ್ಬಿಟ್ಟು 12.5 ಇದೆ, 12.5. ಹಾಗೆ ಎದೆ ಸುತ್ತಳತೆ, ಎದೆ ಸುತ್ತಳತೆ ಅಂದರೆ ಈ ಹುಕ್ಸ್ ಹಾಕಿರೋ ಕಡೆಯಿಂದ ಇಲ್ಲಿ ನಾಲ್ಕನೇ ಒಂದು ಭಾಗ ಬರುತ್ತೆ ಕಂಕ್ಳ ಹತ್ರ, ಇಲ್ಲಿಂದ ಇಲ್ಲಿಗೆ ತಗೊಂಡ್ರೆ ಸಾಕು. ನೀವು ಟೆನ್ಷನ್ ಏನು ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ಈಸಿಯಾಗಿ ಸಿಂಪಲ್ಲಾಗಿ ಹೇಳ್ಕೊಡ್ತಿರೋಂಥ ಬ್ಲೌಸ್ ಕಟಿಂಗು ನೀವು ಚೆನ್ನಾಗಿ ಕಲ್ತ ಮೇಲೆ ಇನ್ನೂ ಹೆಚ್ಚಿಗೆ ನೀವು ಅಂದರೆ ಒಂದನ್ನ ಸರ್ಚ್ ಮಾಡ್ತಾ ಹೋಗ್ಬೋದು. ಆವಾಗ ಮುಂದೆ ಮುಂದೆ ಕಲಿತಾ ಹೋಗ್ಬೋದು. ಸಿಂಪಲ್ಲಾಗಿ ನಾನು ಒಂದು ಬ್ಲೌಸ್ ಕಟಿಂಗ್ ನೋಡಿಬಿಟ್ಟು ಕಟಿಂಗ್ ಮಾಡ್ತೀನಪ್ಪ, ಹೊಲಿತೀನಪ್ಪ ಅಂದರೆ ಈ ಅಳತೆ ಸಾಕು. ಈ ಥರ 7.5 ಇದೆ. 7.5ಗೆ ನೀವು ಪ್ಲಸ್ 2 ಇಂಚು ಸೇರಿಸ್ಬೇಕು. 7.5ಗೆ ಪ್ಲಸ್ 2 ಇಂಚ್ ಸೇರಿಸಿದ್ರೆ 8.5, 9.5, 10.5 ತಗೊಂಡ್ರೆ ಸಾಕು. ಎದೆ ಸುತ್ತಳತೆ 10.5 ತಗೊಂಡ್ರೆ ಸಾಕು. ಇಷ್ಟು ತಗೊಂಡ್ರೆ ಸಾಕು ನೀವು. ನೆಕ್ಸ್ಟ್ ನಾನು ಯಾವ ರೀತಿ ನಿಮಗೆ ಬ್ಲೌಸು ಪೀಸಲ್ಲಿ ಮಾರ್ಕ್ ಹಾಕುವಾಗ ಅಳತೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಮ್ಗೆ ಹೆಚ್ಚಾಗಿ ಬೇಕಾಗಿರೋದು ಎದೆ ಸುತ್ತಳತೆ ಮತ್ತು ಮೈ ಉದ್ದ. ನೀವು ಮೈ ಅಳತೆ ತಗೊಂಡ್ರು ಅಷ್ಟೇ, ಇದೆರಡನ್ನು ಮಾತ್ರ ಕರೆಕ್ಟಾಗಿ ತಗೊಳ್ಳಿ. ಯಾಕಂದರೆ ಇದೆರಡು ಏನಾದರೂ ಮಿಸ್ಟೇಕ್ ಆಯಿತು ಅಂತಂದರೆ ಬ್ಲೌಸು ಹಾಳಾಗುತ್ತೆ. ಮತ್ತು ಮೈ ಅಳತೆ ತಗೊಂತೀರಾ ಅಂದರೆ ಹಾರ್ಮೋಲ್ ರೌಂಡಿಂಗು ಒಂದು ನೀಟಾಗಿ ತಗೊಳ್ಳಿ. ಈಗ ನೋಡ್ತಾ ಇರ್ಬೋದು ನೀವು, 10.5 ಬೇಕು ಅಳತೆ ಬಂದುಬಿಟ್ಟು, 10.5 ಬೇಕು. 10.5 ಫುಲ್ ಇದೆಯಾ ಅಂತ ಹೇಳ್ಬಿಟ್ಟು ನೋಡ್ಕೊಬೇಕು. ನಾನು ಫ್ರಂಟ್ ಬ್ಯಾಕು ಎರಡನ್ನೂ ಒಂದೇ ಸಲ ಕಟ್ ಮಾಡ್ತಿದ್ದೀನಿ. ನೀವೇನಾದರೂ ಬ್ಯಾಕು ಡಿಸೈನ್ ಮಾಡ್ತೀರಾ ಅಂದರೆ ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇದೇ ಥರನೇ ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ಸೇಮ್ ಆಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಲೈನಿಂಗ್ ಸಹ ಸೇವ್ ಆಗುತ್ತೆ, ಹಾಗೆ ಬಟ್ಟೆ ಸಹ ಕಡಿಮೆನೇ ಸಾಕಾಗತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಕಟ್ ಮಾಡಿ.
ಫುಲ್ ಇದಿಷ್ಟು ಈ ಕಡೆ ಇಷ್ಟು ಉಳಿದಿರೋದು ಸ್ಲೀವ್ಗಾಗತ್ತೆ, ಬೆಲ್ಟ್ ಪಟ್ಟಿಗಾಗತ್ತೆ, ಹಾಗೆ ಬಟ್ಟೆ ಸಹ ಚೆನ್ನಾಗಿ ಉಳಿಯುತ್ತೆ. ಸುಮ್ಮನೆ ನೀವು ಅಳತೆ ಮಾಡ್ದೇನೆ ಒಟ್ಟು ಹಾಕೊಂಡ್ರೆ ಬಟ್ಟೆ ತುಂಬಾ ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಯಾಕು ಫ್ರಂಟು ತುಂಬ ವೀಡಿಯೋಸ್ಗಳಲ್ಲಿ ನಾನು ಹೇಳಿದ್ದೀನಿ. ಅದರಲ್ಲೂ ಸಹಿತ ತುಂಬ ಈಸಿಯಾಗಿ ಬೇಗನೆ ಕಟ್ ಮಾಡುತ್ತು. ಟೈಲರಿಂಗ್ ಕಲ್ತಿರ್ತಾರೆ, ಕಟಿಂಗ್ ಬೇಗ ಬರ್ತಾ ಇರಲ್ಲ ಅವರಿಗೆ, ಅಂಥವ್ರು ಸಹಿತನೂ ಈ ರೀತಿ ಮಾಡ್ಕೋಬೋದು. ನಾವು ಮೈ ಉದ್ದ ನೋಡ್ಕೊಂಡ್ವಲ್ಲ, ಈ ರೀತಿ ಉದ್ದ ಪೀಸಲ್ಲಿ ಫಸ್ಟ್ ಈ ಎಡ್ಜ್ ಇರುತ್ತಲ್ವ, ಇಲ್ಲಿ ನಾವು ಮೈ ಉದ್ದನ 12.5 ಬಂತು. ಬೇಕಿದ್ರೆ ಇನ್ನೊಂದ್ಸತಿ ನೀವು ಇಲ್ಲಿ ಬರ್ಕೊಂಡಿದ್ದೀನಿ, ನಾನು ನೋಡ್ಕೊತೀನಿ. ನೋಡಿ, 12.5 ಬಂದಿದೆ. 12.5ಗೆ 1 ಇಂಚು ಸೇರಿಸಿದ್ರೆ 13.5 ಆಗುತ್ತೆ. 13.5ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, 13.5. ಸಿಂಪಲ್ಲಾಗಿ ಈಸಿಯಾಗಿ ನಾವು ಮನೇಲೇ ಒಂಚೂರು ಬ್ಲೌಸ್ ಹೊಲಿಯೋದು ಕಲ್ಕೊಳ್ತೀನಿ ಅನ್ನೋರು ಸಹಿತ ನೀವು ಈ ವಿಡಿಯೋ ನೋಡ್ಕೋಬೋದು. ಹಾಗೆ ನನಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಸಿಸ್ಟರ್ ನೀವು ಕಟಿಂಗ್ ಹಾಕಿದ್ರೆ ಸ್ಟಿಚಿಂಗು ಹಾಕಿ ನಮಗೆ ಹೆಲ್ಪ್ ಆಗುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಬೇರೆಯವರು ಸ್ಟಿಚಿಂಗ್ ವಿಡಿಯೋ ನೋಡಬೇಕಾಗತ್ತೆ ಅಂದರು. ಅದು ಹೌದು, ಯಾಕಂದರೆ ನಾನು ಹಾಕಿದ್ದೀನಿ ಅಂದರೆ ಕಟಿಂಗ್ ಮಾಡಿದ್ರ ಮೇಲೆ ಅದೇ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋನೂ ಹಾಕಿದ್ದೀನಿ. ಕೆಲವೊಂದು ಸರಿ ನಾನು ಹಾಕಿಲ್ಲ. ಇದು ನೋಡಿ, ಫ್ರಂಟಲ್ಲಿ ಈ ರೀತಿ ಬರುತ್ತಲ್ವ, ಫ್ರಂಟಲ್ಲಿ 1 ಇಂಚು ಎಕ್ಸ್ಟ್ರಾ ಇಟ್ಕೊಬೇಕು. ಅದು ನೀವು ಎಕ್ಸ್ಟ್ರಾ ಬೆಲ್ಟ್ ಪಟ್ಟಿ ಏನು ಕಟ್ ಮಾಡ್ಕೊಳ್ಳೋದು ಬೇಡ. ಬಿಗಿನರ್ಸ್ ಕಲಿತಿರೋರಿಗೂ ಸಹಿತ ಇದು ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊಬಿಡಿ. ನೋಡಿ, ಇಷ್ಟು ಸಿಂಪಲಾಗಿ ಆಯಿತು. ಇಲ್ಲೂ ಸಹಿತ ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ 1 ಇಂಚು ನೀವು ಎಕ್ಸ್ಟ್ರಾ ಬಿಟ್ಟಿರೋದು ಬೇಕಾದರೆ ಮಾರ್ಕ್ ಮಾಡ್ಕೋಬೋದು, ಇಲ್ಲ ಅಂದರೂ ಪರವಾಗಿಲ್ಲ. ಇದು ಫ್ರಂಟು, ಇದು ಬ್ಯಾಕು, ಸಾರಿ ಇದು ಬ್ಯಾಕು, ಇದು ಫ್ರಂಟು ಆಯಿತಾ. ಇಷ್ಟಾದಮೇಲೆ ನೀವು ಸಿಂಪಲ್ಲಾಗಿ ಬ್ಲೌಸ್ ಕಟಿಂಗ್ ಮಾಡ್ಕೊತೀನಪ್ಪ, ನನಗೆ ತುಂಬ ತಲೆನೋವೆಲ್ಲ ಅಂದರೆ ಆಗೋದಿಲ್ಲ, ನನಗೆ ನನ್ನ ಬ್ಲೌಸ್ ಹೊಲ್ಕೊಬೇಕು ಅಂತ ಆಸೆ ಇದೆ ಅಂತಂದರೆ ನೀವು ನೋಡಿ ಈ ಬ್ಲೌಸನ್ನು ಈ ರೀತಿ ಉಲ್ಟಾ ಮಾಡಿ, ಈ ರೀತಿ ಬ್ಲೌಸನ್ನು ಉಲ್ಟಾ ಮಾಡಿ ಸೇಮ್ ಮೆಜರ್ಮೆಂಟ್ ಇದೇ ರೀತಿ ಹೊಲೀರಿ ಅಂದರೆ ನೀವು ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿ. ಇಲ್ಲ ಅಂತ ಅಂದರೆ ನಿಮಗೆ ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ಅಥವಾ ಫ್ರಂಟು ಬ್ಯಾಕು ಬೋಟ್ ನೆಕ್ ಆದರೆ ಈ ಸಾದಾ ಬ್ಲೌಸ್ ಈ ರೀತಿ ಬ್ಲೌಸ್ ಅಳತೆ ಕೊಟ್ಟರೆ ಅದನ್ನ ಮಾತ್ರ ಈ ರೀತಿ ಅಳತೆ ಇಟ್ಬಿಟ್ಟು ಕಟ್ ಮಾಡಬೇಡಿ, ನಾನು ಹೇಳಿದ್ದೀನಿ. ಇದೇ ರೀತಿ ನಮಗೆ ಹೊಲೀರಿ, ಏನೂ ಸಹ ಡಿಫ್ರೆನ್ಸ್ ಬೇಡ ಅಂತ ಅವ್ರು ಹೇಳಿದರು ಅಂತಂದರೆ ನೀವು ಈ ರೀತಿ ಅಂದರೆ ಇದೆ ನಾನು ಇವತ್ತು ಹೇಳ್ತಾ ಇರುವಂತಹ ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಈಗ ಟೀಚರ್ಸ್ಗಳು ಜಾಬ್ ಮಾಡ್ತಾ ಇರ್ತಾರೆ, ಅವರಿಗೂ ದಿನಾ ಸ್ಯಾರಿ ಉಟ್ಕೋಬೇಕಾಗತ್ತೆ, ಮನೇಲಿ ಒಂದು ಮಿಷನ್ ಇರುತ್ತೆ, ಅವರು ಸಹಿತ ನಾನೊಂದು ಬ್ಲೌಸ್ ಹೊಲ್ಕೊಳ್ತೀನಿ ಅನ್ನೋರು ಸಹಿತ ನಿಮಗೆ ರಜೆ ದಿವಸ ಈ ವಿಡಿಯೋ ನೋಡಿಕೊಂಡು ಕಟ್ ಮಾಡ್ಬೋದು. ನೋಡಿ, ಈಗ ನಾನು ಕುತ್ತಿಗೆ ಆಗ್ಲ ಈ ಬ್ಲೌಸಲ್ಲಿ ಹೇಗಿತ್ತೋ ಹಾಗೆ ಹಾಕ್ತೆ, ಕರೆಕ್ಟಾಗಿ ಬರುತ್ತೆ. ಈ ಫಾರ್ಮುಲಾ ನನಗೆ ಎಲ್ಲೂ ಸಹ ಫೇಲ್ ಆಗಿಲ್ಲ, ತುಂಬ ನೀಟಾಗೇನೆ ಬಂದಿತ್ತು. ಹಾಗೇನೆ ಬಂದ್ಬಿಟ್ಟು ಈಗ ಶೋಲ್ಡರು, ಇದು ನಾವು ಭುಜ ಅಂತೀವಿ, ಇದನ್ನು ನಾವು ಈ ಥರ ಟೇಪಲ್ಲಿ ನೋಡಿಕೊಂಡು ಸಹಿತ 3/4 ಇಂಚ್ ಎಕ್ಸ್ಟ್ರಾ ಇಡ್ಬೋದು. ಇಲ್ಲ ಅಂತಂದರೆ ನಾವು ಇದೇ ರೀತಿನೇ ಬ್ಲೌಸ್ ಮೇಲೆ ಇಟ್ಬಿಟ್ಟು ಇಲ್ಲಿಂದ ಒಂದು 3/4 ಇಂಚ್ ಎಕ್ಸ್ಟ್ರಾ ಅಂತ ಹೇಳಿ ಇಟ್ಕೋಬೋದು. ಇಲ್ಲ ಅಂತಂದರೆ ನೀವು ಟೇಪಿಂದ ಸಹಿತನೂ 3/4 ಇಂಚಿಗೆ ಮಾಡ್ಕೋಬೋದು. ಇಲ್ಲ ಅಂದರೆ ಎರಡೂ ಕಡೆ ಅಂದರೆ ಕುತ್ತಿಗೆಗೆ ಮತ್ತು ಸ್ಲೀವ್ಗೆ ಅಟ್ಯಾಚ್ ಮಾಡೋಕ್ಕೆ ಎಷ್ಟು ಬಟ್ಟೆ ಬೇಕಾಗ್ಬೋದು ಅಷ್ಟು ಬಟ್ಟೆನ ಬಿಟ್ಕೋಬೇಕಾಗತ್ತೆ. ಆಯಿತಾ? ಇಷ್ಟಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ನೀವು ಈ ಬ್ಲೌಸನ್ನೇ ತೊಗೊಂಡ್ಬಿಟ್ಟು ಬೇಕಿದ್ರೆ ಇದನ್ನು ಕರೆಕ್ಟಾಗಿ ನೀಟಾಗಿ ಈ ರೀತಿ ನೋಡಿಕೊಂಡು ಇಟ್ಕೊಂಡ್ರೂ ಸಹಿತ ಕರೆಕ್ಟಾಗೇ ಬರುತ್ತೆ. ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಬ್ಲೌಸನ್ನು ನೀವು ಈ ರೀತಿ ನೀಟಾಗಿ ಇಟ್ಕೊಂಡು ಹಾರ್ಮೋಲನ್ನು ಚೆಕ್ ಮಾಡಿ, ಹಾರ್ಮೋಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಹಾರ್ಮೋಲ್ ಬಂದುಬಿಟ್ಟು 4.5 ಇದೆ ಇವ್ರದ್ದು, ತುಂಬ ತೆಳು ಇರೋದ್ರಿಂದ 4.5 ಇದೆ. ಇದಕ್ಕೆ ನಾವು 5 ಇಂಚ್ ಅರ್ಧ ಇಂಚ್ ಆ್ಯಡ್ ಮಾಡಿ 5 ಇಂಚ್ ನೋಡಿ, ನಾನು ಬ್ಲೌಸ್ ಇಟ್ಕೊಂಡ್ರೂ ಸಹಿತ ಅಷ್ಟೇ ಬಂತು, ಹಾಗೆ ನಾನು ಅಳತೆ ಮಾಡಿದ್ರು ಸಹಿತ ಅಷ್ಟೇ ಬಂತು. ಏನಿಲ್ಲ, ನೀವು ಬ್ಲೌಸ್ ಇಟ್ಕೊಳ್ತೀರಾ ಅಂದರೆ ನೀಟಾಗಿ ಈ ರೀತಿ ಇಲ್ಲೊಂದು 1/4 ಇಂಚ್ ಬಿಟ್ಬಿಟ್ಟು ಹಾಗೆ ನೀಟಾಗಿ ಈ ರೀತಿ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಅದರಲ್ಲೂ ನಿಮಗೆ ಕನ್ಫ್ಯೂಸ್ ಇತ್ತು ಅಂದರೆ ಹಾರ್ಮೋಲ್ ಚೆಕ್ ಮಾಡ್ತೀವಲ್ವ, ಅಲ್ಲಿ ನಿಮಗೆ ಕರೆಕ್ಟಾಗಿ ಬರುತ್ತೆ. 5 ಇಂಚ್ ಇಟ್ಕೊಂಡಿದ್ದೀವಿ, 4.5 ಇತ್ತು, ಅದಕ್ಕೆ ಪ್ಲಸ್ ಅರ್ಧ ಇಂಚ್ ಆ್ಯಡ್ ಮಾಡಿ 5 ಇಟ್ಕೊಂಡಿದ್ದೀವಿ. ಹಾಗೆ 1 ಇಂಚು ಮಾರ್ಕ್ ಮಾಡೋದಕ್ಕೆ ಇಲ್ಲಿಂದ ಈ ಥರ ಒಂದು ಬಾಣ ಶೇಪಲ್ಲಿ 1 ಇಂಚಿಗೆ ತಗೊಳ್ಳಿ. ಹಾಗೆ ಇಲ್ಲಿಂದ 2.5 ಇಂಚಿಗೆ ತಗೊಳ್ಳಿ. ಹಾಗೆ ಇಲ್ಲಿಂದ ಟೇಪನ್ನು ನೀವು ಕರೆಕ್ಟಾಗಿ ಮಡಚಿದ್ರೆ ಎಲ್ಲಿಗೆ ಅರ್ಧ ಬರುತ್ತೋ ಆಮೇಲೆ ಈ ಮೂರೂ ಗೆರೆಯನ್ನು ಸಹಿತ ನೀವು ಕರುವನ್ನು ಸೇರಿಸ್ಬೋದು, ಇಲ್ಲ ಅಂದರೆ ಕರು ಸ್ಕೇಲ್ ತಗೊಂಡಾದ್ರೂ ಸೇರಿಸ್ಬೋದು. ಹಾಗೆ ಈಗ ನೋಡ್ತಾ ಇರ್ಬೋದು, ಫ್ರಂಟ್ ಪಾರ್ಟ್ ಹಾಕೋಕ್ಕೆ 3/4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ 3/4 ಇಂಚಿಗೆ. ಹಾಗೆ ಈ ಗೆರೆಯಿಂದ ಒಂದು 1/4 ಇಂಚು ಹೊರಗೆ ತರಬೇಕು, ಯಾಕಂದರೆ ಫ್ರಂಟಲ್ಲಿ ತುಂಬ ಬಟ್ಟೆ ಇತ್ತು ಅಂತಂದರೆ ಅಂದರೆ ನೆರಿಗೆ ನೆರಿಗೆ ಕುಪ್ಪೆ ಬರುವಂಥ ಸಾಧ್ಯತೆ ಇರುತ್ತೆ. ಇಷ್ಟು ನೋಡಿ ಕಂಕಳು ಮತ್ತು ಕುತ್ತಿಗೆ ಅಗ್ಲ ಈ ರೀತಿ ಇಷ್ಟು ಆಯಿತು. ನಿಮಗೆ ಇಲ್ಲೂ ಸಹಿತ 2 ಇಂಚಿಗೆ ಹಿಂಗೆ ಹಾಕ್ಕೊಂಡು ಬೇಕಿದ್ರೆ ಗೆರೆಯನ್ನು ಹಾಕಿ ಸಹಿತ ನೀವು ಮಾರ್ಕನ್ನು ಹಾಕ್ಬೋದು. ನಾನು ಬ್ಲೌಸನ್ನೇ ಇಟ್ಟಿರೋದ್ರಿಂದ ಕರೆಕ್ಟಾಗಿ ಬಂದಿದೆ. ಹಾಗೆ ಈಗ ಬಂದ್ಬಿಟ್ಟು ನಮಗೆ ಏನು ಬೇಕು, ಬೆಲ್ಟ್ ಪಟ್ಟಿ ಬೇಕಲ್ವಾ, ಹಾಗಾಗಿ ಈ ಬ್ಲೌಸನ್ನು ನೀವು ಈ ರೀತಿ ತಗೊಳ್ಳಿ. ಬ್ಲೌಸನ್ನು ಈ ರೀತಿ ತಗೊಂಡು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಹೀಗಿಡಿ, ಇಲ್ಲಿ 1/4 ಇಂಚ್ ಬಿಟ್ಬಿಟ್ಟು ಅಳತೆ ಮಾಡಿ ಹಾಗೆ ಈ ರೀತಿ ಇಡಿ. ನೋಡಿ, ಕರೆಕ್ಟಾಗಿ ಈ ಪಾಯಿಂಟಿಗೆ ಬಂದಿದೆ. ಇದನ್ನು ನಾವೀಗ ಏನು ಮಾಡಬೇಕು ಅಂದರೆ ಇಲ್ಲಿಂದ ನಾವು 1 ಇಂಚು ಕೆಳಗಿಡ್ಬೇಕು. ಇಷ್ಟು ಸಿಂಪಲ್ಲಾಗಿ ಇಷ್ಟು ಈಸಿಯಾಗಿ ನಿಮ್ಗೆ ಯಾರು ಹೇಳ್ಕೊಟ್ಟಿರಲ್ಲ ಫ್ರೆಂಡ್ಸ್, ಆದ್ದರಿಂದ ನೀವು ಚೆನ್ನಾಗಿ ವಿಡಿಯೋನ ನೋಡ್ಕೊಳ್ಳಿ. ಹಾಗೆ ನೋಡಿದ್ರಲ್ವಾ, ಮಧ್ಯಕ್ಕೆ ನಾವು ಮಾರ್ಕ್ ಮಾಡಿದ್ವಿ. ಈಗ ನಮಗೆ ಇಲ್ಲಿ ಬೇಕಲ್ವಾ, ಹಾಗಾಗಿ ಈ ರೀತಿ ಹುಕ್ಸ್ ಹಾಕಿರ್ತೀವಲ್ಲ, ಈ ರೀತಿ ಇರೋದನ್ನ ನಾವು ಕುತ್ತಿಗೆ ಹತ್ರ ಈ ಮಾರ್ಕ್ ಮಾಡಿರೋ ಹತ್ರ ಇಲ್ಲಿ ಇಡಬೇಕಾಗತ್ತೆ. ಇಲ್ಲಿ ಇಟ್ಬಿಟ್ಟು ಇಲ್ಲಿ ಬೆಲ್ಟ್ ಪಟ್ಟಿ ಮಾರ್ಕ್ ಬಂದಿದೆ ಅಲ್ವಾ, ಇದು ನಾನು ನಮಗೆ ಓದಕ್ಕೆ ಬರೆಯೋಕ್ಕೆ ಬರಲ್ಲ, ಹಾಗೆ ನಮಗೆ ಬ್ಲೌಸ್ ಕಟ್ಟಿಂಗ್ ಎಷ್ಟೇ ಕಲ್ತ್ರೂ ತಲೆ ಬುಡ ಏನು ಅರ್ಥನೇ ಆಗೋಲ್ಲ ಅನ್ನೋರು ಈ ರೀತಿ ಮೆಥಡನ್ನು ಫಾಲೋ ಮಾಡ್ಬೋದು. ನೋಡಿ, ಪಟ್ಟಿ ಇಲ್ಲಿದೆ, ಇಲ್ಲಿಂದ 1 ಇಂಚು ಕೆಳಗಡೆ. ಅಂದರೆ ಒಂದೊಂದು ಇಂಚ್ ಯಾಕೆ ಕೆಳಗಡೆ ಇಡ್ತೀವಿ ನಾವು ಅಂತಂದರೆ ಸ್ಟಿಚ್ ಮಾಡಿದ್ಮೇಲೆ ಕರೆಕ್ಟಾಗಿ ಈ ಕಡೆನೇ ಕೂರುತ್ತೆ ನೋಡಿ. ಇದಕ್ಕೂ ಇದಕ್ಕೂ ನಾವು ಸೇರಿಸ್ಬೇಕು. ಹಾಗೆ ಬಂದ್ಬಿಟ್ಟು ಬ್ಲೌಸನ್ನು ಈ ರೀತಿ ತಗೊಂಡು ಇಲ್ಲಿ ತಗೊಂಡ್ಬಿಟ್ಟು ಇಲ್ಲಿಗೆ ನಾವು ಹಾರ್ಮೋಲಿಗೆ ಈ ರೀತಿ ಇಡಬೇಕು. ಹಾಗೆ ಇಲ್ಲಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಆಗಿತ್ತಲ್ಲ, ಇಲ್ಲಿಂದ ನಾವು ಅರ್ಧ ಇಂಚಿಗೆ ಕೆಳಗಡೆ ತಗೋಬೇಕು. ನಾವು ಈ ಬ್ರಸ್ಟ್ ಪಾಯಿಂಟು ಮತ್ತು ನಿಪ್ಪಲ್ ಪಾಯಿಂಟನ್ನು ಒಂದೇ ಇಂಚು ಜಾಸ್ತಿ ತಗೊಂಡ್ವಿ, ಆದರೆ ಕಂಕಳು ಪಾಯಿಂಟನ್ನು ಮಾತ್ರ ಅರ್ಧ ಇಂಚ್ ಜಾಸ್ತಿ ತಗೊಂಡ್ವಿ. ಇಷ್ಟು ಆಯ್ತಲ್ವಾ, ಇಷ್ಟು ಫ್ರಂಟ್ ಪಾರ್ಟ್ ಆಯಿತು. ಹಾಗೆ ಇದನ್ನು ಕಟ್ ಮಾಡೋಣ. ಫಸ್ಟಿಗೆ ನಾವು ಈ ಎರಡು ಪೀಸನ್ನು ಈ ರೀತಿ ಫ್ರಂಟಲ್ಲಿ ಬೆಲ್ಟ್ ಪಟ್ಟಿನೇ ಫಸ್ಟಿಗೆ ಕಟ್ ಮಾಡ್ಕೊಬಿಡೋಣ. ಹಾಗೆ ಈಗ ನಮಗೆ ಹಾರ್ಮೋಲ್ ರೌಂಡಿಂಗ್ ಕರೆಕ್ಟ್ ಇದೆಯಾ ಅಂತ ಒಂದ್ಸತಿ ಚೆಕ್ ಮಾಡಿಬಿಟ್ಟು ಹಾರ್ಮೋಲ್ ರೌಂಡನ್ನು ಕಟ್ ಮಾಡ್ಕೊಳ್ಳೋಣ. ಹಾರ್ಮೋಲ್ ರೌಂಡಿಂಗ್ ಬಂದ್ಬಿಟ್ಟು ನೀವು ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಇಲ್ಲಿ ಒಂದು ಕಾಲು ಇಂಚ್ ಬಿಟ್ಬಿಟ್ಟು ಬ್ಲೌಸನ್ನೇ ಈ ರೀತಿ ಹಿಡಿದು ನೋಡ್ಬೋದು, ಯಾಕಂದರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಹಾರ್ಮೋಲ್ ರೌಂಡಿಂಗು ಇಷ್ಟಿದೆ. ಎದೆ ಸುತ್ತಳತೆ ಬಂದ್ಬಿಟ್ಟು ಇದನ್ನು ರಿಂಗ್ ಪಟ್ಟಿನ ಬಿಟ್ಬಿಟ್ಟು ಇಲ್ಲಿ ಒಂದು ಕಾಲು ಇಂಚ್ ಬಿಟ್ಬಿಟ್ಟು ನೀವು ನೋಡಬೇಕಾಗತ್ತೆ ನೋಡಿ. ಹಾರ್ಮೋಲ್ ರೌಂಡಿಂಗು ಮತ್ತು ಎದೆ ಸುತ್ತಳತೆ ಕರೆಕ್ಟ್ ಇದೆ, ಒಂದು ಚೂರು ಮಿಸ್ಟೇಕ್ ಇಲ್ಲ. ನಿಮಗೆ ಹೀಗೆ ನೋಡೋಕೆ ಗೊತ್ತಾಗಲ್ಲ ಅಂದರೆ ಟೇಪಲ್ಲಿ ಬಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಟೇಪಲ್ಲಿ ಬಂದ್ಬಿಟ್ಟು ಈ ಶೋಲ್ಡರಿಂದ ಅಳತೆ ತಗೊಳ್ಳಿ, 7 ಇಂಚ್ ಬರ್ತಾ ಇದೆ. ಈ ಟೇಪನ್ನು ಈ ರೀತಿ ಕರುವಾಗಿ ಇಡೀ 7 ಅಂದರೆ ಸ್ವಲ್ಪ ಕಾಲು ಇಂಚ್ ಈ ಕಡೆನೇ ಬರ್ತಾ ಇದೆ, 7 ಇಂಚ್ ಹೀಗೆ ಇಲ್ಲಿ ಬರ್ತಾ ಇದೆ. ನಾವು ಮಾರ್ಕ್ ಮಾಡಿದ ಇಲ್ಲಿದೆ ಅಂದರೆ ಇಲ್ಲೊಂದು ಟಕ್ಸು ಹೋಗುತ್ತಲ್ವ, ಅಲ್ಲಿ ಕರೆಕ್ಟಾಗಿ ಅಲ್ಲಿ ಕೂರುತ್ತೆ. ಹಾಗೆ ಎದೆ ಸುತ್ತಳತೆ ಬಂದ್ಬಿಟ್ಟು 7.5 ಇಂಚು ಕರೆಕ್ಟಾಗಿ ಕೂರ್ತಾ ಇದೆ ನೋಡಿ. ಎದೆ ಸುತ್ತಳತೆಗೂ ಮತ್ತು ಹಾರ್ಮೋಲ್ ರೌಂಡಿಗೂ ಕರೆಕ್ಟಾಗಿ ಇತ್ತು ಅಂದಾಗ ಈ ಫಿಟ್ಟಿಂಗ್ ಲೈನ್ ಅನ್ನೋದು ಕರೆಕ್ಟಾಗಿ ಈ ರೀತಿ ಬರುತ್ತೆ, ಇಲ್ಲ ಅಂತಂದರೆ ಕರೆಕ್ಟಾಗಿ ಬರಲ್ಲ. ಅದೊಂದು ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ಈಗ ನಾಲ್ಕೂ ಸಹಿತ ಕಟ್ ಮಾಡಬೇಕು. ನೀವು ಬ್ಲೌಸು ನೀಟಾಗಿ ಚೆನ್ನಾಗಿ ಬರಬೇಕು ಅಂದರೆ ಈ ಕರು ಶೇಪ್ ಇದೆಯಲ್ವಾ, ನೀಟಾಗಿ ತೆಗ್ದಿರಬೇಕು. ಒಬ್ಬೊಬ್ರಂತೂ ತುಂಬ ಈ ಥರ ಚೌಕ ಏನಾದರೂ ತೆಗ್ದಿದ್ರಿ ಅಂದರೆ ಸ್ಲೀವ್ ಸೇರಿಸುವಾಗ ಕಷ್ಟ ಆಗುತ್ತೆ ಮತ್ತು ಸುಕ್ ಸುಕ್ ಬರುತ್ತೆ. ನೀಟಾಗಿ ನೀವು ಈ ರೀತಿ ಕರು ಶೇಪಲ್ಲಿ ಅಂದರೆ ನೀವು ಪೇಪರ್ ಕಟ್ ಮಾಡಿ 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 ಕಲ್ತ್ಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ ಅಂತ ಅನ್ಕೊತೀನಿ ನೋಡಿ. ನೀವು ಇಂಪಾರ್ಟೆಂಟಾಗಿ ನೀವು ಈ ಥರ ಸ್ಕೇಲಲ್ಲಿ ಏನೋ ಮಾರ್ಕ್ ಹಾಕ್ಬಿಡ್ತೀರಾ, ಆದರೆ ಕರೆಕ್ಟಾಗಿ ಕೈ ತಿರ್ಸೋದನ್ನ ಕಲ್ತಿಲ್ಲ ಅಂತಂದರೆ ಬ್ಲೌಸ್ ಅಲ್ಲೂ ಹಾಳಾಗುತ್ತೆ. ಅದು ಒಂದು ಇಂಪಾರ್ಟೆಂಟ್ ಆಗಿರಲಿ. ಮತ್ತು ನಾವು ಒಬ್ಬೊಬ್ರು ಹೀಗೆ ಬಂದು ಹೀಗೆ ಚೌಕ ಕಟ್ ಮಾಡಿಬಿಡ್ತಾರೆ, ಆ ರೀತಿ ಕಟ್ ಮಾಡಬೇಡಿ. ಈಗ ಬಂದು ಕುತ್ತಿಗೆ ಅಗ್ಲನ ಕಟ್ ಮಾಡಿದ್ದೀನಿ ನೋಡಿ, ಕಟ್ ಮಾಡ್ತಾ ಇದ್ದೀನಿ ಆಯಿತಾ. ನೋಡಿ ಈ ರೀತಿ ಕಟ್ ಮಾಡಿ. ನಂತರ ನೆಕ್ಸ್ಟ್ ಬಂದ್ಬಿಟ್ಟು ಶೋಲ್ಡರ್ ಡ್ರಾಪ್ ಆಗುತ್ತೆ ನಾರ್ಮಲ್ ಬ್ಲೌಸ್ಗೆ ಅನ್ನೋರಿಗೆ ಇಲ್ಲಿ ಒಂದು ಕಾಲು ಇಂಚು ಈ ರೀತಿ ತಗೊಳ್ಳಿ. ಬೋಟ್ ನೆಕ್ಕಿಗಾದ್ರೆ ಇಲ್ಲಿ ಒಂದು ಕಾಲು ಇಂಚು ತಗೊಂಡು ಹೀಗೆ ಹಾಕಬೇಕು. ಇದು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ಈ ರೀತಿ ತಗೊಳ್ಳಿ, ಅಂದರೆ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ. ಅಲ್ಲಿ ಸ್ವಲ್ಪ ಕಟ್ ಆದಮೇಲೆ ಇಲ್ಲಿ ಸ್ವಲ್ಪ ತೆಗೆಯೋಣ, ಇಲ್ಲ ಅಂದರೆ ಡೀಪ್ ಏನಾದರೂ ಕಮ್ಮಿ ಆಗಬಹುದು. ಆದ್ರಿಂದ ಈಗ ಫ್ರಂಟ್ ಪಾರ್ಟನ್ನು ಈ ಥರ ತಕ್ಕೊಂಡು ಫ್ರಂಟ್ ಪಾರ್ಟ್ ಎರಡೇನೆ ಈ ರೀತಿ ಕಟ್ ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವಾ, ಫ್ರಂಟ್ ಪಾರ್ಟ್ ಸಹಿತ ರೆಡಿ ಆಯಿತು. ಇಲ್ಲಿ ಒಂದಿಷ್ಟು ಬಟ್ಟೆ ಹೋಯ್ತು ಅಂತಂದರೆ ಇಲ್ಲಿ ಸುಕ್ಕಾಗಿ ಬರೋದು ನಿಲ್ಲತ್ತೆ. ಹಾಗೆ ಈಗ ಬ್ಯಾಕ್ ಪಾರ್ಟ್ ಸಹಿತ ರೌಂಡ್ ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಹೇಳಿ. ಆ ವಿಡಿಯೋನ ಹೀಗೆ ನೋಡಿ, ಹಾಗೆ ಲೈಕ್ ಮಾಡಿ. ಹಾಗೆ ಇದು ಬ್ಯಾಕ್ ಪಾರ್ಟ್ ಆಗಿದೆ ಅಲ್ವಾ, ಈ ಬ್ಯಾಕ್ ಪಾರ್ಟಿಗಿಂತ ಮೊದಲು ಫ್ರಂಟಲ್ಲಿ ಬೆಲ್ಟ್ ಟಕ್ಸ್ ಇಟ್ಕೊಬೇಕಲ್ವಾ, ಈ ಟಕ್ಸನ್ನು ನಾವು ಯಾವ ರೀತಿ ಮಡ್ಚ್ಕೊಬೇಕು, ಇದೆಲ್ಲ ಪಾಯಿಂಟ್ಸ್ಗಳು ನಾರ್ಮಲ್ ಬ್ಲೌಸಿಗೆ ಯಾವುದೇ ಥರ ಬೋಟ್ ನೆಕ್ಕಿಗಾಗಿರ್ಬೋದು, ಪ್ರಿನ್ಸ್ ಕಟ್ಟಿಗಾಗಿರ್ಬೋದು ಅಲ್ಲ, ಅದಕ್ಕೆ ಬೇರೆ ಬೇರೆ ಥರನೇ ಬರುತ್ತೆ. ಅದಕ್ಕೂ ಸಹಿತ ನಾನು ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ, ಇನ್ನೂ ಸಹಿತ ವೀಡಿಯೋಸ್ಗಳು ಹಾಕ್ತೀನಿ ನೋಡಿ. ಫಸ್ಟು ಈ ರೀತಿ ಮಡ್ಚ್ಕೊಳ್ಳಿ, ಮಡ್ಚ್ಕೊಂಡು ಈ ರೀತಿ ಕಟ್ ಮಾಡಿ. ನೆಕ್ಸ್ಟು ಹಿಂಗೆ ಹೀಗೆ ಅಂದರೆ ಅಳತೆ ಗಿಳತೆ ಆಗಲ್ಲ, ನಮಗೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ ಅನ್ನೋರು ನೀವು ಈ ರೀತಿ ಮಾಡ್ಕೋಬೇಕು. ನೋಡ್ತಿದ್ದೀರಲ್ವಾ, ಈ ರೀತಿ ಮಾಡಿಕೊಂಡು ನೆಕ್ಸ್ಟು ಎರಡೆರಡು ಇಂಚಿಗೆ ಮತ್ತು ಇಲ್ಲಿ ಈ ಕಡೆ ಒಂದು ಅರ್ಧ ಇಂಚು, ಈ ಕಡೆ ಒಂದು ಅರ್ಧ ಇಂಚು. ಹಾಗೆ ದಪ್ಪ ಇರೋರಿಗೆ ನೀವು ಈ ಗ್ಯಾಪನ್ನು 2.5 ಇಂಚು ಕೊಡಿ, ತೆಳು ಇರೋರಿಗೆ ಈ ಗ್ಯಾಪನ್ನು 2.5 ಇಂಚು ಕೊಡಿ, ದಪ್ಪ ಇರೋರಿಗೆ 2.5 ಕೊಡಿ. ನೋಡ್ತಾ ಇದ್ದೀರಲ್ವಾ ನೋಡಿ, ಇದನ್ನ ನಾವು ಈ ಕಡೆನೇ ಟ್ರೇಸ್ ಮಾಡ್ಕೊಂಡ್ರೆ ಆಯಿತು, ಏನೂ ಇಲ್ಲ. ನೀವು ಇದು ಎರಡು ಒಬ್ಬೊಬ್ರು ಹೇಳ್ತೀನಿ ನಾನು ಸ್ವಲ್ಪ. ಇದನ್ನ ಈ ರೀತಿ ನೀವು ಟ್ರೇಸ್ ಮಾಡ್ಕೊಳ್ಳಿ ನೀಟಾಗಿ, ಅದೇ ಮಾರ್ಕಿಗೆ ಬರುತ್ತೆ. ಆಗ ನೀವು ಅಲ್ಲೇ ಟಕ್ಸನ್ನು ಹಿಡಿಬೋದು. ತುಂಬ ತೆಳು ಇರೋರಿಗೆ ಈ ಟಕ್ಸ್ ಗ್ಯಾಪನ್ನು ಜಾಸ್ತಿ ಕೊಡಬೇಡಿ, ಯಾಕಂದರೆ ಈ ಟಕ್ಸ್ ಗ್ಯಾಪನ್ನು ಜಾಸ್ತಿ ಕೊಟ್ಟಾಗ ಕಪ್ಸ್ ಅನ್ನೋದು ಕರೆಕ್ಟಾಗಿ ಕೂರಲ್ಲ. ನೋಡ್ತಾ ಇದ್ದೀರಲ್ಲ. ಮತ್ತೆ ಮತ್ತೊಂದೇನೋ ಹೇಳಕ್ಕಂತ ಹೋದೆ, ಮರ್ತೋಗ್ಬಿಡ್ತು. ನೋಡಿ ಫ್ರೆಂಡ್ಸ್, ಇದು ಫ್ರಂಟ್ ಪಾರ್ಟ್ ಆಗುತ್ತೆ. ನೀವು ಈಗ ನೆನಪಾಯ್ತು, ಇಲ್ಲಿ ನೀವು ಕಟ್ ಮಾಡಿಕೊಂಡು ಸಹಿತನೂ ಕೊಡ್ಬೋದು ಈ ಥರ ಟ್ರೇಸ್ ಮಾಡ್ಕೊಂಡ್ಮೇಲೆ, ಇಲ್ಲಾಂದರೆ ಫುಲ್ ಟಕ್ಸು ಸಹಿತ ಹೀಗೇನೆ ಹಿಡಿಬೋದು, ಏನೂ ತೊಂದರೆ ಆಗಲ್ಲ. ನಿಮಗೆ ಇಲ್ಲ ನಂಗೆ ಆ ಥರ ಬರಲ್ಲ ಅಂದರೆ ಇಲ್ಲಿ ಕಟ್ ಮಾಡಿಬಿಟ್ಟು ಎರಡೂ ಕಡೆನೂ ಟಕ್ಸನ್ನು ಹಿಡಿಬೋದು. ನೋಡಿ, ಈ ರೀತಿ ಟಕ್ಸ್ ಮಾರ್ಕ್ ಆಯ್ತಲ್ವಾ. ಈಗ ಬಂದ್ಬಿಟ್ಟು ನಾವು ಬ್ಯಾಕನ್ನು ನಾವು ಈಗ ಅವ್ರು ಏನು ಹೇಳಿದ್ರಪ್ಪ, ನನಗೆ ಇದೇ ಅಳತೆ ಇರಲಿ, ಇದೇ ಅಳತೆ ಸಾಕು ಅಂತ. ಇವರು ಏನು ಮಾಡ್ತಾರೆ ಅಂದರೆ ಈ ಬ್ಲೌಸರಿಗೆ ಯಾವುದೇ ಥರ ಫ್ಯಾಷನ್ ನೋಡಲ್ಲ ಇವರು, ಅಂದರೆ ಸ್ವಲ್ಪ ಬ್ರಾಡಾಗಿ ಕೇಳ್ತಾರೆ. ಹಾಗಾಗಿ ನೋಡಿ, ಹಿಂದ್ಗಡೆ ಬ್ಯಾಕ್ ಡೀಪ್ ಎಷ್ಟಿದೆ ನೋಡ್ಕೋಬೇಕು. ಬ್ಯಾಕ್ ಡೀಪ್ ಬಂದ್ಬಿಟ್ಟು 10.15 ಹಿಂಗಿದೆ. ನಾವೊಂದು 10.75ಗೆ ಅಥವಾ 10.5ಗೆ ತಗೊಳ್ಳೋಣ, ಇನ್ನೂ ಜಾಸ್ತಿ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ವ, ಈ ರೀತಿ ಒಂದು ಬಾಕ್ಸನ್ನು ಹಾಕೊಳ್ಳಿ.
ಈ ರೀತಿ ಒಂದು ಬಾಕ್ಸನ್ನು ಹಾಕೊಳ್ಳಿ. ಬ್ಯಾಕ್ ತುಂಬ ಚೆನ್ನಾಗಿ ನಿಮಗೆ ಶೇಪ್ ಬರಬೇಕು ಅಂದರೆ, ನನಗೆ ತುಂಬ ಜನ ಫೋಟೋಸ್ ಎಲ್ಲ ಕಳಿಸಿದ್ರು, ಬ್ಯಾಕ್ ಶೇಪೇ ಇಲ್ಲ, ಬ್ಯಾಕ್ ಶೇಪು ಕೊಡೋದೇ ಇಲ್ಲ. ನೀವು ಇಲ್ಲಿ ಕರೆಕ್ಟಾಗಿ ಈ ಏನು ಪಾಯಿಂಟ್ ಇದೆ ಅಲ್ಲಿಗೆ ಮಾಡ್ಕೊಳ್ಳಿ. ಇಲ್ಲಿ ಬೇಕಿದ್ರೆ ನಿಮಗೆ ಬ್ರಾಡ್ ಬೇಕು ಅಂದರೆ 3 ತನಕನೂ ಬ್ರಾಡಾಗಿ ತಗೋಬೋದು. ಯಾಕಂದರೆ ಬ್ಯಾಕಲ್ಲಿ ಬ್ರಾಡಾಗಿ ಇರೋದನ್ನ ಒಬ್ಬೊಬ್ಬರು ಇಷ್ಟಪಡ್ತಾರೆ, ಅವರಿಗೆ ನೀವು ಬ್ರಾಡ್ ಆಗೇನೆ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಬ್ಯಾಕಲ್ಲಿ ರೌಂಡ್ ಬೇಕಾದರೂ ಹಾಕೋಬೋದು. ನೋಡಿ, ಬ್ರಾಡ್ ಬರುತ್ತೆ. ಮತ್ತು ಇಲ್ಲಿಗೆ ಸೇರಿಸ್ಬೇಕು. ನೀವೇನಾದರೂ ಇದೇ ಆಗ್ಲೇ ಇಲ್ಲಿಗೂ ತೊಗೊಂಡೋದ್ರಿ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಹಾಗೆ ನೀಟಾಗಿ ಬರೋದಿಲ್ಲ. ಈಗ ನೋಡಿ, ಕೈ ತಿರ್ಸ್ಬೇಕು. ನಾವು ಯಾವುದೇ ಥರ ಮಾರ್ಕ್ ಹಾಕಿದ್ರು ಸಹಿತ ನೀಟಾಗಿ ಈ ರೀತಿ ಕೈ ತಿರ್ಸಿ ಕಟ್ ಮಾಡೋದನ್ನ ಕಲ್ತ್ರಿ ಅಂದರೆ ಮಾತ್ರ ನೀವೊಂದು ಪರ್ಫೆಕ್ಟ್ ಟೈಲರ್ ಆಗೋಕ್ಕೆ ಸಾಧ್ಯ. ಅಥವಾ ನಿಮ್ಮ ಬ್ಲೌಸನ್ನೇ ಸ್ಟಿಚ್ ಮಾಡ್ಕೊಳ್ತೀನಿ ಅಂದರೂ ಸಹಿತ ಕೈಯನ್ನು ನೀಟಾಗಿ ನೀವು ಕರುವಾಗಿ ಕೊಡಲಿಲ್ಲ ಅಂತಂದರೆ ಬ್ಲೌಸ್ ನೀಟಾಗಿ ಬರಲ್ಲ. ಕಟ್ಟಿಂಗಿಗೆ ನೀವು ಬೇರೆ ಒಬ್ಬರು ಮತ್ತೆ ಕರ್ಕೊಬೇಕಾಗತ್ತೆ. ಹಾಗಾಗಿ ಕಟ್ಟಿಂಗ್ ಒಂದು ನೀಟಾಗಿ ಕಲ್ತ್ಕೊಳ್ಳಿ. ಯಾಕಂದರೆ ಸ್ಟಿಚಿಂಗ್ ಆದರೆ ಪರವಾಗಿಲ್ಲ, ಸ್ವಲ್ಪ ಬಿಚ್ಚಿ ಅಂದರೆ ಸ್ಟಿಚ್ ಏನೋ ಸರಿ ಇಲ್ಲ ಅಂದರೆ ನೀವು ಬಿಚ್ಚಿ ಸ್ಟಿಚ್ ಮಾಡಿಕೊಡ್ಬೋದು. ಆದರೆ ಕಟ್ಟಿಂಗ್ ಸರಿ ಇಲ್ಲ, ಕಟ್ಟಿಂಗ್ ಹಾಳು ಮಾಡಿದ್ರಿ ಅಂದರೆ ಮುಗೀತು. ನೋಡಿ ಫ್ರೆಂಡ್ಸ್, ಇಷ್ಟು ಬಂದ್ಬಿಟ್ಟು ಫ್ರಂಟು ಮತ್ತು ಬ್ಯಾಕ್ ಆಯಿತು. ಹಾಗೆಯೇ ಸ್ಲೀವ್ಗೆ ಬಟ್ಟೆ ಉಳಿದಿತ್ತಲ್ವಾ, ಸ್ಲೀವನ್ನ ನಾನು ಯಾವ ರೀತಿ ಕಟ್ ನೋಡಿ, ಸ್ಲೀವ್ ಬಂದ್ಬಿಟ್ಟು ನೋಡಿ, ಇದು ಸ್ಲೀವು, ಹಾಗೆ ಫ್ರಂಟು ಬ್ಯಾಕು ಪಟ್ಟಿ. ಇದ್ರ ಬಗ್ಗೆ ಲಾಸ್ಟಿಗೆ ವಿವರಣೆ ಕೊಡ್ತೀನಿ. ನೋಡಿ, ಈ ರೀತಿ ಸ್ಲೀವ್ ಬಟ್ಟೆ ಉಳಿದಿದೆ. ನೀವು ಸ್ಲೀವು ಮೈನ್ ಫ್ಯಾಬ್ರಿಕಲ್ಲಾದರೂ ಕಟ್ ಮಾಡ್ಕೋಬೋದು ಅಥವಾ ಲೈನಿಂಗಲ್ಲಾದ್ರೂ ಕಟ್ ಮಾಡ್ಕೋಬೋದು. ಆದಷ್ಟು ನೀವು ಲೈನಿಂಗಲ್ಲೇ ಕಟ್ ಮಾಡಿ, ಯಾಕಂದರೆ ಏನಾದರೂ ಹೆಚ್ಚು ಕಡಿಮೆ ಆದರೂ ಸಹಿತ ಲೈನಿಂಗಲ್ಲಿ ನೀವು ಸರಿ ಮಾಡ್ಕೋಬೋದು. ಅದೇ ಮೈನ್ ಬಟ್ಟೆಯಲ್ಲಿ ಕಟ್ ಮಾಡಿದ್ರೆ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ. ಕೆಲವರಿಗೆ ಸ್ಲೀವ್ ಶೇಪ್ ಎಲ್ಲ ತೆಗೆಯೋದಕ್ಕೆ ಬರಲ್ಲ. ನೋಡಿ, ಸ್ಲೀವ್ ಉದ್ದ ಬಂದ್ಬಿಟ್ಟು 9.5 ಇದೆ, ಅದಕ್ಕೆ ನಾವು 10.5 ಇಟ್ಕೊಳ್ಳೋಣ. ಹಾಗೆ ಸ್ಲೀವಿನ ಉದ್ದ ಆಯಿತು. ಹಾಗೆ ಸ್ಲೀವಿನ ಹಾರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಂತ ನೋಡ್ಕೋಬೇಕು, ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಬಟ್ಟೆನ ನಾವು ಸೈಡಲ್ಲಿ ಅಟ್ಯಾಚ್ ಎಷ್ಟು ಬಟ್ಟೆ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ವಾ, ಇದು ಹಾರ್ಮೋಲ್ ರೌಂಡಿಂಗ್ ಒಂದು 9 ಇದೆ, ಇದು 9 ಇದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಬೇಕು. ಇಲ್ಲ ಅಂದರೆ ನೀವು ಬಟ್ಟೆನ ಹಚ್ಕೊಂಡು ಶೇಪನ್ನು ಕಟ್ ಮಾಡ್ಕೊಬೇಕು. ಇದು ಎಲ್ಬೋ ಸ್ಲೀವ್ ಆಗಿರೋದ್ರಿಂದ 3 ಇಂಚಿಗೆ ನಾನು ಈ ಥರ ಡೌನಿಂಗ್ ತಗೊಳ್ತಾ ಇದ್ದೀನಿ. ನೆಕ್ಸ್ಟು ಇದು ಬಂದ್ಬಿಟ್ಟು ಸ್ಟಾರ್ಟಿಂಗ್ ಆಗಿರೋದ್ರಿಂದ ನೋಡಿ 2 ಇಂಚ್, 2 ಇಂಚಿಗೆ ನೀವು ಯಾವುದೇ ಥರ ಕರುವು ಶೇಪು ಏನು ಕೊಡಬಾರ್ದು. ಈಗ ನೀವು ಇಲ್ಲಿಂದ ಈ ಪಾಯಿಂಟ್ ಮಾಡಿರ್ತೀರಲ್ಲ, ಇಲ್ಲಿಂದ ಬಂದ್ಬಿಟ್ಟು ಈ ಶೇಪನ್ನು ಕೊಡಬೇಕು. ನೀವು ಈ ಶೇಪನ್ನು ಕೊಡೋದು ನೀಟಾಗಿ ಕಲ್ಕೊಳ್ಳಿ, ಇಲ್ಲ ಅಂತ ಅಂದರೆ ಈ ರೀತಿ ಕರು ಶೇಪ್ ಇದರಲ್ಲೂ ಕೊಡ್ಬೋದು. ಈಗ ಇದ್ರಲ್ಲಿ ಬರಲ್ಲ, ಸಾರಿ ಫ್ರೆಂಡ್ಸ್. ಇದೇ ಎಲೆ ಇದು ಸ್ಲೀವ್ ಡಿಸೈನ್ ಹಾಕೋಕ್ಕೆ ಒಂದು ಇದೆ ಈ ರೀತಿದು, ಆ ಥರ ತಗೊಳ್ಳಿ. ನನಗೇನೋ ಅದರ ಅವಶ್ಯಕತೆ, ನನಗೆ ಅದರಲ್ಲಿ ಹಾಕಿದ್ರೆ ಇಷ್ಟು ಚೆನ್ನಾಗೇ ಆಗಲ್ಲ. ನೋಡ್ತಾ ಇರ್ಬೋದು ನಾನು ಹೇಗೆ ಶೇಪ್ ಕೊಡ್ತೀನಿ ಅಂತ. ಮತ್ತು ಕಾಲು ಇಂಚಿಗೆ ಈ ರೀತಿ ಇಲ್ಲೂ ಸಹಿತ ಇಲ್ಲೂ ಸಹಿತ, ಹಾಗೆ ಇಲ್ಲಿಂದ 2 ಇಂಚಿಗೆ 1 ಇಂಚು ಅಂದರೆ 9 ಇಂಚ್ ಇತ್ತಲ್ವ, 8.5 ಇದೆ, ಅರ್ಧ ಇಂಚು ಈ ಕಡೆ ಬಟ್ಟೆ ಅಟ್ಯಾಚ್ ಮಾಡ್ಕೊಬೇಕು ನಾವು. ಹಾಗಾಗಿ ಅರ್ಧ ಇಂಚ್ ಬಿಟ್ಬಿಟ್ಟು 2 ಇಂಚಿಗೆ ಒಂದು ಪಾಯಿಂಟ್ ಮಾಡ್ಬೇಕು. ಯಾಕಂದರೆ ಫಿಟ್ಟಿಂಗ್ ಲೈನು ಅನ್ನೋದು ನಮಗೆ ಇಲ್ಲೇ ಬರೋವಂಥದ್ದು. ಅದರಿಂದ ನಾವು ಇದರ ಹೊರಗೆ ಕಟ್ಟಿಂಗ್ ಯಾವುದೇ ಥರ ಕಟ್ಟಿಂಗ್ ಮಾಡಬಾರ್ದು, ಇದ್ರ ಮೇಲೇ ಕಟ್ ಮಾಡ್ಕೊಂಬಂದು ಇಲ್ಲಿ ಕಟ್ ಮಾಡಬೇಕು. ನೋಡ್ತಾ ಇರ್ಬೋದು ಬ್ಲೌಸಿನ ಫ್ರಂಟ್ ಶೇಪು. ಯಾಕಂದರೆ ಈ ಥರ ಕಾಲು ಇಂಚು ನಾವು ಹೊರಗಡೆ ತರ್ತೀವಲ್ಲ, ಅದನ್ನೇನಾದ್ರೂ ನಾವಿಲ್ಲಿ ಹೊರಗೆ ತಂದರೆ ಬ್ಲೌಸ್ ಹಾಳಾಗುತ್ತೆ. ಇದು ಈ ರೀತಿ ಬ್ಲೌಸು ಮಾರ್ಕ್ ಆಗಿತ್ತು ಅಂದರೆ ಬ್ಲೌಸಿನ ಸ್ಲೀವ್ ಮಾರ್ಕ್ ಆಗಿತ್ತು ನೋಡಿ. ಈಗ ನೀವು ಮಾರ್ಕ್ ಹಾಕೋದಷ್ಟೇ ಅಲ್ಲ, ಕೈನೂ ಸಮೇತ ಚೆನ್ನಾಗಿ ತಿರ್ಸ್ಬಿಟ್ಟು ಈ ರೀತಿ ಕಟ್ ಮಾಡಬೇಕಾಗತ್ತೆ. ಹಾಗೆ ಇಲ್ಲೊಂದು ಪಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಈ ಎರಡನೇ ಶೇಪನ್ನು ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಯಾಕಂತಂದರೆ ಅದು ಇನ್ನೂ ಮಿಸ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಇಲ್ಲಿ ಸಹಿತ ನಮಗೆ ಬಟ್ಟೆ ಒಂದು ಅಂದರೆ 1 ಇಂಚು ಬಟ್ಟೆ ನಮಗೆ ಬೇಕಿತ್ತು. ನಿಮಗೆ ಬಟ್ಟೆ ಶಾರ್ಟೇಜ್ ಇತ್ತು ಅಂದರೆ ಇದೇ ಪೀಸನ್ನೇ ನೀವು ಇಲ್ಲಿ ಕೊಟ್ಕೋಬೋದು, ಏನು ಪರವಾಗಿಲ್ಲ. ಇಲ್ಲಿ ಸ್ಲೀವಿನ ತುದಿಗೇನು ಬಟ್ಟೆ ಬೇಡ. ಈ 4 ಪೀಸು ಈ ರೀತಿ ಸಿಗತ್ತೆ, 4 ಕಡೆನೂ ಸಹಿತ ಕೊಟ್ಕೋಬೋದು. ಫ್ರೆಂಡ್ಸ್ ನೋಡಿ, ಸ್ಲೀವ್ ರೆಡಿ ಆಯಿತು, ಹಾಗೆ ಫ್ರಂಟ್ ರೆಡಿ ಆಯಿತು. ಫ್ರಂಟು ಸಹಿತ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಬ್ಯಾಕ್ ರೆಡಿ ಆಯಿತು, ಬ್ಯಾಕು ಸಹಿತ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಈಗ ಮತ್ತೆ ಬೆಲ್ಟ್ ಪಟ್ಟಿಗೆ ತುಂಬ ಜನ ಕಟಿಂಗ್ ಆದಮೇಲೆ ಬೆಲ್ಟ್ ಪಟ್ಟಿ ತುಂಬ ತಲೆ ಕೆಡಿಸ್ಕೊಳ್ತಾರೆ. ಬೆಲ್ಟ್ ಪಟ್ಟಿ ಸಮೇತ ರೆಡಿ ಇದೆ. ಇದರಲ್ಲಿ ಇನ್ನೇನು ಕೆಲಸ ಇಲ್ಲ, ಇದು ಎಕ್ಸ್ಟ್ರಾ ಬಟ್ಟೆ ಉಳಿದಿರೋದು, ಇದರಲ್ಲಿ ನಾವು ಬೆಲ್ಟ್ ಪಟ್ಟಿ ಮಾಡ್ಕೋಬೋದು. ಹಾಗೆ ಇದರ ಬ್ಲೌಸ್ ಪೀಸ್ ಯಾವುದು ಅಂತ ತೋರಿಸ್ತೀನಿ ನೋಡಿ. ಬ್ಲೌಸ್ ಪೀಸ್ ಬಂದು ಇದಾಗಿತ್ತು. ಈಗ ನಾವು ಕಟಿಂಗ್ ಮಾಡೋಷ್ಟೊತ್ತಿಗೆ ಲೈನಿಂಗಲ್ಲಿ ಕಟ್ ಮಾಡ್ತಿದ್ದೀವಿ. ಏನಾದರೂ ಮಿಸ್ ಆದರೂ ಸಹಿತ ನಾವು ಇನ್ನೊಂದು ಲೈನಿಂಗ್ ತಂದು ಕಟ್ ಮಾಡ್ಬೋದು. ಆದರೆ ಈ ರೀತಿ ಸ್ಯಾರಿ ಮ್ಯಾಚಿಂಗ್ ಬ್ಲೌಸ್ ಪೀಸನ್ನು ಹಾಳು ಮಾಡಿದ್ರೆ ಮತ್ತೆ ಅವರಿಗೆ ತಂದು ಕೊಡೋಕ್ಕಾಗಲ್ಲ, ಹೊಸ ಸೀರೆನೇ ತಂದು ಕೊಡಬೇಕಾಗತ್ತೆ. ಅದರಿಂದ ಆದಷ್ಟು ನೀವೆಲ್ಲ ಈ ಟಿಪ್ಸನ್ನು ಫಾಲೋ ಮಾಡಿ. ಲೈನಿಂಗನ್ನು ಕಟ್ ಮಾಡಿ ಮತ್ತು ಮೈ ಅಳತೆ ಆಗಲಿ ಬ್ಲೌಸ್ ಅಳತೆ ಆಗಲಿ ಕರೆಕ್ಟಾಗಿರೋ ಬ್ಲೌಸ್ ಅಳತೆನ ಇಸ್ಕೊಳ್ಳಿ. ಹಾಗೆ ಅಳತೆ ಬ್ಲೌಸಲ್ಲಿ ಇದ್ದಂಗೆ ಡಿಟ್ಟು ಡಿಟ್ಟು ಹೊಲೀರಿ ಅಂದರೆ ನಿಮ್ಗೆ ಏನೂ ಕಷ್ಟ ಇಲ್ಲ, ಆರಾಮಾಗಿ ಖುಷಿಯಾಗಿ ಹೊಲಿಬೋದು. ಅಳತೆ ಬ್ಲೌಸಲ್ಲಿ ಇದ್ದಂಗೆ ಹೊಲೀರಿ ಅಂತಂದರೆ ನೀವು ಈ ಬ್ಲೌಸ್ ನಾನು ಇಟ್ಬಿಟ್ಟು ಡಿಟ್ಟು ಹೇಗೆ ನಾನು ಕಟ್ ಮಾಡೋದ್ನೋ ಆ ರೀತಿ ಕಟ್ ಮಾಡ್ಬೋದು. ನೋಡ್ತಾ ಇರ್ಬೋದು. ಮತ್ತು ಎಲ್ಲರೂ ಸಹಿತನೂ ಬ್ಲೌಸು ಸ್ಟಿಚಿಂಗ್ ಮಾಡುವಾಗ ಕಟಿಂಗ್ ಮಾಡುವಾಗ ನೀಟಾಗಿ ಮಾಡೋದು ಕಲಿ. ಕಚ್ಚಿ ಪಿಚ್ಚಿ ಕೆಲಸ ಮಾಡಿದ್ರಿ, ಅಲ್ಲಿ ಕಚ್ಚಿ ಪಿಚ್ಚಿ ಇಲ್ಲಿ ಕಚ್ಚಿ ಪಿಚ್ಚಿ ಮಾಡಿದ್ರಿ ಅಂದರೆ ನಿಮ್ಗೆ ಯಾವತ್ತೂ ಸಹಿತ ಯಾವ ಕಸ್ಟಮರು ಬಟ್ಟೆ ಕೊಡೋದಿಲ್ಲ.
ಬಟ್ಟೆ ಬರಲಿ ಬರಲಿ ಅಂತ ನಾನು ಎಷ್ಟೋ ಪೂಜೆ ವಿಡಿಯೋಸಲ್ಲಿ ಹಾಕಿದ್ದೀನಿ. ಪೂಜೆ ವಿಡಿಯೋಸ್ ಹಾಕಿ ನೀವು ಹೇಗಾದಾಗೆ ಕಸ್ಟಮರ್ಗೆ ಪೂಜೆ ವಿಡಿಯೋಸ್ ನೋಡಿಬಿಟ್ಟು ಪೂಜೆಗಳನ್ನು ನಾನು ಮಾಡಿಬಿಟ್ಟು ಬಟ್ಟೆ ನೀಟಾಗಿ ಫಿನಿಶಿಂಗ್ ಆಗಿ ಕಸ್ಟಮರ್ಗೆ ಸರಿಯಾದ ಟೈಮಿಗೆ ಕೊಡ್ತಿಲ್ಲ ಅಂದರೆ ನೀವು ಎಷ್ಟೇ ಪೂಜೆ ಮಾಡಿ ಏನೇ ಮಾಡಿ ನಿಮಗೆ ಬಟ್ಟೆಗಳು ಬರೋದಿಲ್ಲ. ನಾನು ಪೂಜೆ ಮಾಡೋದಕ್ಕೊಂದು ಏನಂದರೆ ಒಂದು ಪಾಸಿಟಿವ್ ಎನರ್ಜಿ ಇರಲಿ, ಹಾಗೆ ನಿಮಗೆ ಕೆಲಸದಲ್ಲಿ ಒಂದು ಆಸಕ್ತಿ ಬರಲಿ, ಯಾರದೇ ಕಣ್ಣು ದೃಷ್ಟಿ ಬೀಳದೇ ಇರಲಿ ಅಂತ ನಾನು ಪೂಜೆ ವಿಡಿಯೋಸಲ್ಲಿ ಹಾಕಿದ್ದು. ಆ ಪೂಜೆನೂ ಮಾಡಿ ನಮಗೆ ದೇವರ ಒಂದು ಬಲ ಇರಬೇಕು, ನಮಗೆ ಅವರ ಆಶೀರ್ವಾದ ಇರಬೇಕು ಅಂತೇಳಿ ಅವರ ಆಶೀರ್ವಾದ ಇದ್ದು ನಾವು ಕೆಲಸ ಮಾಡಬೇಕು. 24 ಗಂಟೆನೂ ನಾನು ಕೆಲಸ ಮಾಡಬೇಕು, ಇಂತಿಂಥ ಕೆಲಸ ಈ ಟೈಮಿಗೆ ಮಾಡಬೇಕು ಅನ್ನೋದು ನಿಮ್ಮ ತಲೆ ಒಳಗಿರಲಿ. ಹಾಗಂತ ನಮ್ಮಂಥ ಹೆಣ್ಮಕ್ಳಿಗೆ ನಮ್ಮ ಕೆಲಸನೂ ಆಗಿರುತ್ತೆ, ಮನೇಲಿ ಮಕ್ಕಳು, ಮನೆ, ಫ್ಯಾಮಿಲಿ ಆ ಥರನೂ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಬ್ಲೌಸ್ ಕಟಿಂಗ್ ಮಾಡಿ ಖುಷಿಯಿಂದ ಬ್ಲೌಸ್ ಹೊಲೀರಿ, ಹಾಗೆ ಅರ್ನಿಂಗ್ಸನ್ನು ಮಾಡಿ ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ಜಿಗ್ಜಾಗು ಫಾಲು ಅಷ್ಟೇ ಮಾಡ್ತಾ ಇರ್ತೀರಾ, ಬೇರೆ ಏನೂ ಮಾಡ್ತಾ ಇರಲ್ಲ ಅನ್ನೋರು ಈ ಥರ ಸಿಂಪಲ್ಲಾಗಿ ಕಟಿಂಗ್ ನೋಡಿಕೊಂಡು ಕಟ್ ಮಾಡಿ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡ್ಬೋದು. ನಿಮ್ಮ ಸ್ಟಿಚಿಂಗಿಗೆ ಪರವಾಗಿಲ್ಲ ಸ್ಟಿಚ್ ಮಾಡಿಕೊಡಿ ಅನ್ನೋರಿಗೆ ನೀವು ಸ್ಟಿಚ್ ಮಾಡಿಕೊಡ್ಬೋದು. ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋಕ್ಕೊಂದು ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ, ಏನಾದರೂ ಉಪಯೋಗ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕಿಂದ ನಮಗೆ ಹೆಚ್ಚೆಚ್ಚು ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ಬ್ಲೌಸ್ ಏನಾದರೂ ನಿಮಗೆ ಸ್ಟಿಚಿಂಗ್ ಬೇಕಿದ್ರೆ ನಂಗೆ ಇವತ್ತೇ ಕಮೆಂಟ್ ಮಾಡಿ. ನಾನು ಈ ಒಂದು ದಿವಸ ಕಾಯ್ತೀನಿ, ನಾಳೆ ಸ್ಟಿಚ್ ಮಾಡ್ತೀನಿ. ನಿಮಗೆ ಏನಾದರೂ ಸ್ಟಿಚಿಂಗ್ ಬೇಕು ಅಕ್ಕ, ಯಾರು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಎಷ್ಟೋ ವೀಡಿಯೋಸ್ಗಳಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡಿದ್ದೀನಿ, ಸ್ಟಿಚಿಂಗ್ ಹಾಕಿಲ್ಲ, ಯಾಕಂದರೆ ರೆಸ್ಪಾನ್ಸ್ ಆಗಿರಲಿಲ್ಲ. ರೆಸ್ಪಾನ್ಸ್ ಇಲ್ಲ ಅಂದಮೇಲೆ ಸುಮ್ಮನೆ ಅಲ್ವಾ ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಸ್ ಮಾಡಿಕೊಂಡು ನಾವು ಹಾಕೋದು. ಆದ್ದರಿಂದ ನಿಮ್ಮ ಒಂದು ಕಮೆಂಟು ಮತ್ತು ಲೈಕು ಈ ರೀತಿ ಬಂತು, ಕಮೆಂಟಲ್ಲಿ ಅಕ್ಕ ಸ್ಟಿಚಿಂಗ್ ಹಾಕಿ, ಸ್ಟಿಚಿಂಗ್ ಹಾಕಿ, ಸ್ಟಿಚಿಂಗ್ ಹಾಕಿ ಅಂತೇಳಿ ಒಂದು ಕಮೆಂಟ್ ನಮಗೂ ಒಂದು ಉತ್ಸಾಹ ಆಗುತ್ತೆ. ಕಷ್ಟ ಆದರೂ ಪರವಾಗಿಲ್ಲಪ್ಪ, ನಮಗೆ ಬೇರೆ ಕೆಲಸ ಇದ್ದರೂ ಪರವಾಗಿಲ್ಲ, ನಾವು ಸ್ಟಿಚಿಂಗ್ ಮಾಡಿ ಹಾಕೋಣ, ಎಲ್ಲೋ ಇರ್ತಾರೆ ಕಲಿತಾರೆ ಇಂಟ್ರೆಸ್ಟಿಂದ ಅಂತ ಅನ್ಸುತ್ತೆ. ನೋಡಿ, ನಿಮಗೆ ಬಿಟ್ಟಿದ್ದು. ನಿಮಗೆ ಈ ಬ್ಲೌಸ್ ಸ್ಟಿಚಿಂಗ್ ಬೇಕಿದ್ರೆ ಕಮೆಂಟ್ ಮಾಡಿ ತುಂಬ ಸರಿ, ಮತ್ತು ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಜೈ ಶ್ರೀರಾಮ್.